ಮಾಗಡಿ ಪುರಸಭಾ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶಿವರುದ್ರಮ್ಮ ವಿಜಯ್ ಕುಮಾರ್ ಇಂದು ಅಧಿಕಾರ ಸ್ವೀಕಾರ ಮಾಡಿದರು.
ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ಪುರಸಭೆ ಅಧ್ಯಕ್ಷ ಸ್ಥಾನವು ರಾಜೀನಾಮೆಯಿಂದ ತೆರವಾಗಿದ್ದು, ಚುನಾವಣೆ ನಡೆಸಲು ಮಾನ್ಯ ಜಿಲ್ಲಾಧಿಕಾರಿಗಳು, ಬೆಂಗಳೂರು ದಕ್ಷಿಣ ಜಿಲ್ಲೆ ರವರ ಪತ್ರದ ಸಂಖ್ಯೆ ರಾಜಿಕ ಇ ಎಲೆಕ್ಷನ್ CR 128/2025 ದಿನಾಂಕ 6/10/2025ರಂತೆ ಸೂಚಿಸಲಾಗಿರುತ್ತದೆ. ಅದರಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ಪುರಸಭೆಯಲ್ಲಿ ಖಾಲಿ ಇರುವ ಅಧ್ಯಕ್ಷ ಸ್ಥಾನಕ್ಕೆ ದಿನಾಂಕ 14/10/2025ರಂದು ಚುನಾವಣೆ ನಡೆಸಲಾಗಿರುತ್ತದೆ. ಮುಂದುವರೆದು ಮಾನ್ಯ ಉಚ್ಚ ನ್ಯಾಯಾಲಯ ರಿಟ್ ಪಿಟಿಷನ್ ಸಂಖ್ಯೆ 30751/2025ರಂತೆ ಫಲಿತಾಂಶವನ್ನು ಘೋಷಣೆ ಮಾಡಲು ತಾತ್ಕಾಲಿಕ ತಡೆಯಾಜ್ಞೆ ನೀಡಿದ ಪರಿಣಾಮ ಫಲಿತಾಂಶವನ್ನು ಆ ದಿನ ನಾವು ಘೋಷಣೆ ಮಾಡಿರುವುದಿಲ್ಲ. ಮುಂದುವರೆದು ದಿನಾಂಕ 15/10/2025ರಂದು ಮಾನ್ಯ ಉಚ್ಚ ನ್ಯಾಯಾಲಯವು ರಿಟ್ ಪಿಟಿಷನ್ ಸಂಖ್ಯೆ 30751/2025ರಲ್ಲಿ ಈ ಯಾರು ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಾರೋ ತನ್ನ ಕೋರ್ಟ್ ಆದೇಶವನ್ನು ಅಟೆಸ್ಟೆಡ್ ಕಾಪಿ ರಿಸೀವ್ ಮಾಡಿದ ಒಂದು ವಾರದೊಳಗೆ ಅಧ್ಯಕ್ಷತ ಯಾರೆಂದು ಘೋಷಿಸಲು ನಮಗೆ ಸೂಚಿಸಿರುತ್ತದೆ. ಅದರಂತೆ ಈ ದಿನ ದಿನಾಂಕ 18/10/2025ರಂದು 13 ಮತಗಳಿಂದ ಪಡೆದಿದ್ದಂತಹ ಎಸ್ ಶಿವರುದ್ರಮ್ಮರವರು ಮಾಗಡಿ ಪುರಸಭೆ ಅಧ್ಯಕ್ಷರೆಂದು ಕೋರ್ಟ್ ಆದೇಶದಂತೆ ನಾನು ಘೋಷಣೆ ಮಾಡಿರ್ತೇನೆ.
ಸರ್, ಲಕೋಟೆಯಲ್ಲಿ ಸರ್, ಅದೇ ಸರ್.
ಲಕೋಟೆಯಲ್ಲಿ ನಾಲ್ಕು ಮತಗಳಿತ್ತು.
ಹಾಂ ಸರ್. ಅವು ಯಾವ ರೀತಿ ಪರಿಗಣನೆಗೆ ತೊಗೊಂತಾರೆ ಅಂತ ಸರ್?
ಅದು ಕೋರ್ಟೇ ಪರಿಗಣನೆ ಆರ್ಡ್ರಲ್ಲೇ ಬರೆದಿದೆ ಅದು.
ಹಾಂ ಸರ್, ಏನಂತ ಕೊಟ್ಟಿದೆ ಸರ್? ಏನು ಆದೇಶ ಏನಂತ ಇದೆ ಸರ್?
ಅದೇ, ಈ ನಾಲ್ಕು ತಗೊಂಡ್ರು ಅವ್ರು ಯಾರು ಆಪೋಸಿಟ್ ಕ್ಯಾಂಡಿಡೇಟ್ ಸೆಕ್ಯೂರ್ ಮಾಡೋಕ್ಕಾಗಲ್ಲ ಎಷ್ಟು ಬೇಕು ಅಂತ ಹೇಳಿ, ಅದಕ್ಕೆ ಇವ್ರನ್ನೇ ಕ್ಯಾಂಡಿಡೇಟ್ ಅಂತ ಹೇಳಿ, ಇವರೇ ಅಧ್ಯಕ್ಷ ಅಂತ ಹೇಳಿ ಕೋರ್ಟೇ ಘೋಷಣೆ ಮಾಡಿದೆ. ಬಟ್ ಅದು ಆದೇಶ ಬಂದ ನಂತರ, ಅಟೆಸ್ಟೆಡ್ ಕಾಪಿ ಪಡೆದ ನಂತರ ಒಂದು ವಾರದೊಳಗೆ ಘೋಷಣೆ ಮಾಡೋಕ್ಕೆ ನಮಗೆ ಸೂಚಿಸಲಾಗಿರ್ತದೆ. ಅದರಂತೆ ನಾವು ದಿನಾಂಕ 17/10/2025ರಂದು ಸಾಯಂಕಾಲ ಮಾನ್ಯ ಉಚ್ಚ ನ್ಯಾಯಾಲಯದ ಪ್ರತಿಯನ್ನು ಪಡೆದಿರ್ತೇವೆ. ಈ ದಿನ ಬೆಳಗ್ಗೆ 11 ಗಂಟೆಗೆ ಬಂದು ಅಧ್ಯಕ್ಷ ಸ್ಥಾನವನ್ನು ಘೋಷಣೆ ಮಾಡಿ ಆದೇಶದಂತೆ, ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಧ್ಯಕ್ಷ ಸ್ಥಾನವು ಎಸ್ ಶಿವರುದ್ರಮ್ಮವರು 13 ಮತಗಳನ್ನು ಪಡೆದು ಎಸ್ ಶಿವರುದ್ರಮ್ಮವರು ಆಯ್ಕೆ ಆಗಿರ್ತಾರೆ. ಅವರ ಅಧ್ಯಕ್ಷ ಅಂತ ಹೇಳಿ ತಮ್ಮೆಲ್ಲರ ಸಮಕ್ಷಮ ಮಾನ್ಯ ಪುರಸಭೆ ಆವರಣದಲ್ಲಿ ಘೋಷಣೆ ಮಾಡಿರ್ತಾರೆ.
Thank you sir.
ಧನ್ಯವಾದಗಳು.
ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಬಾಲಕೃಷ್ಣ ಅವರು. ಪ್ರಪ್ರಥಮವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಈ ಕೋರ್ಟ್ ಆದೇಶ ಏನಾಗಿದೆ ಮೇಡಮ್?
ಕೋರ್ಟ್ ಆದೇಶ ನಮ್ಮಂತೆ ಆಗಿದೆ.
ಎಷ್ಟೆಷ್ಟು ಮತ ಬಂದಿದೆ?
ಮೆಂಬರ್ಗಳಿಗೆಲ್ಲ ಏನು ಹೇಳ್ತೀರಿ ಮೇಡಮ್?
ನಿಮ್ಗೆ ಗೊತ್ತಿರೋದೇ ಯಾಕೆ ಕೇಳ್ತೀರಪ್ಪ?
ಮೇಡಮ್, ಕಡಿಮೆ ಅವಧಿ ಇದೆ, ಪಟ್ಟಣದ ಅಭಿವೃದ್ಧಿಗೆ ಏನೆಲ್ಲ ಕಾಯಕಲ್ಪ ಕೊಡ್ತೀರಾ ಕಡಿಮೆ ಅವಧಿಲಿ?
ನಮ್ಮ 20 ದಿನ ಅವಧಿಯಲ್ಲಿ ನಾವು ಏನು ಕೆಲಸಗಳೆಲ್ಲ ಬಿಟ್ಟಿದೆ, ನಮ್ಮ ಕೈಲಾಗಿದೆ.
ಎಲ್ಲ ಗಮನ ಕೊಡ್ತೀವಿ.
ಅಲ್ಲಿ ಮೆಂಬರ್ಗೆಲ್ಲ ಅಭಿನಂದನೆ ಹೇಳ್ತೀನಿ ಅಷ್ಟೇ.
ಪುರಸಭಾ ಸದಸ್ಯರಿಗೆಲ್ಲ ನನ್ನ ಧನ್ಯವಾದ. ಶಿವರುದ್ರಮ್ಮ ವಿಜಯಕುಮಾರ್ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಜೋರಾಗಿ. ಇರಲಿ.
Thank you. ಈ ಕಡೆ ನೋಡಿ, ಈ ಕಡೆ, ಈ ಕಡೆ.
ಹಿಡ್ದಿರ್ತಾರಲ್ಲ, ಕಣ್ಣು ಮುಚ್ಕೊಂಡು ಹೊಡಿಬೋದಲ್ಲ.
ಈ ಕಡೆ, ಈ ಕಡೆ.
ಇಲ್ಲಿ ನೋಡಿ, ಇನ್ನೊಂಚೂರು. ಸರ್, ಈ ಕಡೆ ನೋಡಿ ಒಂಚೂರು.
ಸರ್, ಈ ಕಡೆ, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ. ಅವ್ರ ತಡ ಮುಂದೆ ಬನ್ನಿ. ಸರ್, ಈ ಕಡೆ. ಓಕೆ. ಹೆಂಗ್ ಖುಷಿ.
ತಿಂಗಳು ಅವಧಿ ಇದೆ, ಏನು ಒಳ್ಳೇದು ಮಾಡ್ತಿಲ್ಲ ಪಾಪ. ಮಾಡಿ ಎಲ್ಲ ಮಾಡಿ ದಯವಿಟ್ಟು ರೈತರು ಬಂದು ಜಾಗ ಮಾಡ್ಕೊಂಡು
ಈ ಫೋಟೋ ಸಾಕಾಗ್ಬೋದು ಗುರು, ಬ್ಯಾಕ್ಗ್ರೌಂಡು ಚೆನ್ನಾಗಿದೆ. ಚಿರು, ಈ ಕಡೆ ಬಾ. ಮಂಜು. ಓ.
ದೊಡ್ಡದಾಗಿ ಕೊಡ್ರಿ ಯಾವ್ದಾದ್ರು.
ಅಶ್ವಥ್ ನಿಂತ್ಕೋಬೇಕು.
ನೂತನ ಅಧ್ಯಕ್ಷರಾಗಿ ಶಿವರುದ್ರಮ್ಮ ವಿಜಯಕುಮಾರ್ ಅವರು ಇವತ್ತು ಪ್ರಮಾಣವಚನ ಸ್ವೀಕರಿಸ್ತಿರುವಂತಹ
ಈ ಕಡೆ ನೋಡಿ, ಈ ಕಡೆ, ಈ ಕಡೆ. ಬರ್ತದ ಬಾ ಗುರು. ಬರ್ತದ ಬಾ. ಏ, ಬರ್ರಿ.